Sir, ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಉಚಿತ ಆರೋಗ್ಯ ತಪಾಸಣೆ ಆ, ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಸ್ನೇಹಿತರು ಎಲ್ಲ ಸೇರ್ಕೊಂಡು ಇದರಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ Abhaya Vasishta Hospital ಡಾಕ್ಟರ್ ಪ್ರಕಾಶ್ ಅಂತ, ಹೀಗೆ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆಲ್ಲ ಇದ್ದಾರೆ, ಎಲ್ಲರೂ ಭಾಗಿಯಾಗಿದ್ದೀವಿ. ಈ ಸರಿ ಏನಾರು ಒಂದು ಹೊಸದಾಗಿ ಮಾಡೋಣ ಅಂದ್ಬಿಟ್ಟು ಈಗ ನವೆಂಬರ್ ಡಿಸೆಂಬರ್ ಚಳಿ ಶುರು ಆಯಿತು. ಸೊ ನಮ್ಮ Madanayakanahalli ನಗರಸಭೆಯನ್ನ ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಇಟ್ಕೊಂಡಿರೋ ನಮ್ಮ ಪೌರ ಕಾರ್ಮಿಕರಿಗೋಸ್ಕರ ಈ ಸರಿ ಒಂದು ಚಳಿಗೆ ಅಂದ್ಬಿಟ್ಟು ಅವ್ರಿಗೋಸ್ಕರ ಅಂತ ಒಂದು ಜರ್ಕಿನ್, ನೂರ ಮೂವತ್ತು ಜನ ಪೌರ ಕಾರ್ಮಿಕರಿದ್ದಾರೆ. ಎಲ್ರಿಗೂ ಒಂದೊಂದು ಜರ್ಕಿನ್ ಕೊಟ್ಟು ಚಳಿಗೆ ಅವ್ರಿಗೆ ಚಳಿಯಿಂದ ರಕ್ಷಿಸ್ಕೊಳ್ಳೋಕೆ ಅಂದ್ಬಿಟ್ಟು ಒಂದು ಜರ್ಕಿನ್ ಕೊಡೋ ಪ್ರೋಗ್ರಾಮ್ ಇದೆ. ಹಾಗೆ ಮಕ್ಕಳಿಗೆ ಅಂತ ನಮ್ಮ ಸ್ಪ್ರಿಂಗ್ ವೆಲ್ ಇಂಟರ್ನ್ಯಾಷನಲ್ ಶಾಲೆ ಅಂತ ಇದೆ. ಆ ಶಾಲೆ ಕಡೆಯಿಂದ ಮಕ್ಳಿಗೋಸ್ಕರ ಫ್ರೀ ಸ್ಕೂಲ್ ಬುಕ್ಸ್ ಕೊಡ್ತಾ ಇದೀವಿ. ಹಾಗೆ ಜರ್ಕಿನು ಸಹ ಶಾಲೆ ವತಿಯಿಂದನೇ ಕೊಡ್ತಾ ಇದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಏನು ನಾವು ಆರೋಗ್ಯ ತಪಾಸಣೆ ಇಟ್ಕೊಂಡಿದೀವಿ ಫ್ರೀಯಾಗಿ, ಬಹಳ ಜನ ಅದ್ರ ಉಪಯೋಗ ಪಡ್ಕೊಂಡಿದ್ದಾರೆ ಈಗಾಗಲೇ. ಇದು ಸತತ ಆರನೇ ವರ್ಷ. ಸೊ ಎಷ್ಟು ವರ್ಷ ಆಗುತ್ತೋ ಅದೇ ಅಷ್ಟು ವರ್ಷ ಹಂಗೆ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲ ನನ್ನ ಸ್ನೇಹಿತರು ನನ್ನ ಜೊತೆ ಇದ್ದಾರೆ. ಅವರ ಎಲ್ಲ ಸಹಕಾರದಿಂದ ಇದು ಚೆನ್ನಾಗಿ ನಡೀತಾ ಇದೆ. ಸೊ ಈಗ ಮುಂದೆ ನಡ್ಸ್ಕೊಂಡು ಹೋಗೋಕೆ ಭಗವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಸರ್, ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಉಚಿತ ಆರೋಗ್ಯ ತಪಾಸಣೆ ಆ, ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಸ್ನೇಹಿತರು ಎಲ್ಲ ಸೇರ್ಕೊಂಡು ಇದರಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ Abhaya Vasishta Hospital ಡಾಕ್ಟರ್ ಪ್ರಕಾಶ್ ಅಂತ, ಹೀಗೆ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆಲ್ಲ ಇದ್ದಾರೆ, ಎಲ್ಲರೂ ಭಾಗಿಯಾಗಿದ್ದೀವಿ. ಈ ಸರಿ ಏನಾರು ಒಂದು ಹೊಸದಾಗಿ ಮಾಡೋಣ ಅಂದ್ಬಿಟ್ಟು ಈಗ ನವೆಂಬರ್ ಡಿಸೆಂಬರ್ ಚಳಿ ಶುರು ಆಯಿತು. ಸೊ ನಮ್ಮ Madanayakanahalli ನಗರಸಭೆಯನ್ನ ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ಇಟ್ಕೊಂಡಿರೋ ನಮ್ಮ ಪೌರ ಕಾರ್ಮಿಕರಿಗೋಸ್ಕರ ಈ ಸರಿ ಒಂದು ಚಳಿಗೆ ಅಂದ್ಬಿಟ್ಟು ಅವ್ರಿಗೋಸ್ಕರ ಅಂತ ಒಂದು ಜರ್ಕಿನ್, ನೂರ ಮೂವತ್ತು ಜನ ಪೌರ ಕಾರ್ಮಿಕರಿದ್ದಾರೆ. ಎಲ್ರಿಗೂ ಒಂದೊಂದು ಜರ್ಕಿನ್ ಕೊಟ್ಟು ಚಳಿಗೆ ಅವ್ರಿಗೆ ಚಳಿಯಿಂದ ರಕ್ಷಿಸ್ಕೊಳ್ಳೋಕೆ ಅಂದ್ಬಿಟ್ಟು ಒಂದು ಜರ್ಕಿನ್ ಕೊಡೋ ಪ್ರೋಗ್ರಾಮ್ ಇದೆ. ಹಾಗೆ ಮಕ್ಕಳಿಗೆ ಅಂತ ನಮ್ಮ ಸ್ಪ್ರಿಂಗ್ ವೆಲ್ ಇಂಟರ್ನ್ಯಾಷನಲ್ ಶಾಲೆ ಅಂತ ಇದೆ. ಆ ಶಾಲೆ ಕಡೆಯಿಂದ ಮಕ್ಳಿಗೋಸ್ಕರ ಫ್ರೀ ಸ್ಕೂಲ್ ಬುಕ್ಸ್ ಕೊಡ್ತಾ ಇದೀವಿ. ಹಾಗೆ ಜರ್ಕಿನು ಸಹ ಶಾಲೆ ವತಿಯಿಂದನೇ ಕೊಡ್ತಾ ಇದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಏನು ನಾವು ಆರೋಗ್ಯ ತಪಾಸಣೆ ಇಟ್ಕೊಂಡಿದೀವಿ ಫ್ರೀಯಾಗಿ, ಬಹಳ ಜನ ಅದ್ರ ಉಪಯೋಗ ಪಡ್ಕೊಂಡಿದ್ದಾರೆ ಈಗಾಗಲೇ. ಇದು ಸತತ ಆರನೇ ವರ್ಷ. ಸೊ ಎಷ್ಟು ವರ್ಷ ಆಗುತ್ತೋ ಅದೇ ಅಷ್ಟು ವರ್ಷ ಹಂಗೆ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲ ನನ್ನ ಸ್ನೇಹಿತರು ನನ್ನ ಜೊತೆ ಇದ್ದಾರೆ. ಅವರ ಎಲ್ಲ ಸಹಕಾರದಿಂದ ಇದು ಚೆನ್ನಾಗಿ ನಡೀತಾ ಇದೆ. ಸೊ ಈಗ ಮುಂದೆ ನಡ್ಸ್ಕೊಂಡು ಹೋಗೋಕೆ ಭಗವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.